ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಬೀದಿ ಬದಿ ವ್ಯಾಪಾರಸ್ಥ ನಿಂಗಪ್ಪನ ಮೇಲೆ ಶಿವಚರಣ ಎಂಬ ಶ್ರೀಮಂತ ವ್ಯಕ್ತಿ ದೌರ್ಜನ್ಯ. ಆತನ ಜಾಗ ಅಲ್ಲದಿದ್ರೂ ಕೂಡ ನನ್ನ ಜಾಗದ ಮುಂದೆ ಯಾರು ಇರಬಾರದು ಅಂತ ಹೇಳ್ತಾನೆ. ಈ ಜಾಗದ ಮೂಲ ರುದ್ರೇಶ್ ಮತ್ತು ಪ್ರಕಾಶ್ ಅಂತ ಮೂಲ ತಿಳಿದು ಬಂದಿರತ್ತೆ. ಅದನ್ನ ಪತ್ರಿಕೆಯವರು ಪ್ರಶ್ನೆ ಮಾಡಿದ್ರೆ ಆತನೇ ಹೇಳ್ತಾನೆ, ಪಿಡಬ್ಲ್ಯೂ ಜಾಗ ಅಂತ. ರಸ್ತೆಯ ಬದಿಯಲ್ಲಿ ನಿಂತು ವ್ಯಾಪಾರ ಮಾಡಿದ್ರೂ ಕೂಡ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಆತನ ದುರ್ವರ್ತನೆಯಿಂದ ಬೀದಿ ಬದಿ ವ್ಯಾಪಾರಸ್ಥ ನಿಂಗಪ್ಪ ಎಂಬುವರ ಹಣ್ಣಿನ ಗಾಡಿಯನ್ನ ಕಾಲಿನಿಂದ ಒದ್ದು ಅಹಂಕಾರ ಮೆರೆದಿದ್ದಾನೆ. ಅದಲ್ಲದೆ ಆತನ ಹಣ್ಣುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಇವತ್ತಿನ ವ್ಯಾಪಾರ ಸಂಪೂರ್ಣವಾಗಿ ನಷ್ಟವಾಗಿರುತ್ತೆ.
ಸರ್, ತಮ್ಮ ಹೆಸರೇನ? ತಮ್ಮ ಹೆಸರೇನ?
ಶಿವಶರಣ ಅಂತ ಹೇಳಿ.
ಶಿವಶರಣ ಅಂತೇಳಿ.
ಹೌದು.
ಎದಕ್ಕೆ ಹೋದ್ರಿ ಕಾಲಿಲೆ?
ಏನು?
ಅದು ಕಾಲಿಲೆ ಎದಕ್ಕೆ ಹೋದ್ರಿ?
ಅದು ಸಂಬಂಧ ಇಲ್ಲ ಕೆಲಸ.
ಏನ?
ನಂದು ಜಾಗ ಐತಿ, ನಾನು ಮುಂದೆ ಯಾರು ಇರ್ಕೂಡುದು.
ಇದು ಜಾಗದಿಂದ
ಅದು ಜಾಗ ನಂದು ಹೌದಲ್ಲ?
ಯಾವ್ದ?
ಅಲ್ಲಿರೋದು.
ಅದ?
ನಂದು ಅದು ಜಾಗ.
ಅದು ನಿಮ್ದ?
ಹೌದು.
ಇದು?
ಅದು ರಸ್ತೆ.
ಇದು ರಸ್ತೆ ಹೌದಲ್ಲ, ರಸ್ತೆಗೆ ನೀನು ಯಾಕೆ ಬಂದು ಕಾಲಿಲೆ ಓದಿತ್ತೆ ಅವರಿಗೆ?
ಅಲ್ಲಿ ಇರ್ಕೂಡುದು.
PW ಇಲಾಖೆ, PW ಇಲಾಖೆ ಬಂದು ಮಾಡ್ತಾರೆ ಬಿಡಿ.
ಮಾಡಾರ ಎಲ್ಲ ರೋಡ್ ಎಲ್ಲ.
ಏನಂತ ಮಾಡ್ಯಾರ?
ನೋಟಿಸ್ ಕೊಟ್ಟಾರ.
ನೋಟಿಸ್ ಕೊಟ್ಬಿಟ್ರೆ ತಕ್ಕ ಅಂತ ಅಂದಂಗ?
ಹೌದು.
ನೀವು ಕಾನೂನು ಓದಿರಲ್ಲ, ನೋಟಿಸ್ ಕೊಟ್ಬಿಟ್ರೆ ಹಂಗಾರೆ.
ಹೌದು, ಹೌದು.
ಏ, ನಿನಗೊಂದು ನೋಟಿಸ್ ಕೊಡ್ತೀನಿ ನಾನು, ಹಂಗಾರೆ ನಿನ್ನ ಜಾಗ ನಂದಾಗಿ ಬಿಡುತ್ತಾ?
ನೋಟಿಸ್ ಕೊಡು.
ನಿನ್ನ ಜಾಗ ನಂದಾಗಿ ಬಿಡುತ್ತಾ?
ನೋಟಿಸ್ ಕೊಡು ಫಸ್ಟ್.
ಅವ್ರನ್ನ ಯಾಕೆ ಕಾಲಿಗೆ ಒದ್ದೆ?
ನೋಟಿಸ್ ಕೊಡು ಫಸ್ಟ್.
ತಮ್ಮ ಹೆಸರೇನು?
ನಾನು ಶಿವಚರಣ.
ಶಿವಶರಣ ಅಂತೇಳಿ. ಆಸ್ತಿ ಎಲ್ಲಿ ಮಟ್ಟಿದೆ ನಿಮ್ದು?
ಎಷ್ಟಾರ ಇರ್ಬೋದು.
ಏನ್ ಬಡವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ?
ದಬ್ಬಾಳಿಕೆ ಅಲ್ಲ, ಅದು ಕೇಳಕ್ ಸಂಬಂಧನೇ ಇಲ್ಲ.
ಪ್ರಶ್ನೆ ರೀ ನಾವು.
ಪ್ರೆಸ್ ಇರ್ಬೋದು.
ಹಾ, ಮತ್ತೆ ಕೇಳ್ಬೋದು ನೀವು ಎಲ್ಲಿ ಎಲ್ಲಿ ಬೇಕಲ್ಲಿ ಕಾಲಿ ಓದಿತೀನಿ ಅಂದ್ರೆ?
ಪ್ರೆಸ್ ಅಂತ
ಕಾಲಿ ಓದಿತೀರಾ ಹಂಗಾರೆ? ಮತ್ತೆ ಅವ್ರು ದುಡ್ಕೊಂತೀನಿ ಅದನ್ನ.
ನನ್ನ ಇದು ಅಲ್ಲಿದು.
ಯಾರ್ದ?
ನನ್ನ ಮುಂದೆ ಇರ್ಕೂಡುದು.
ನಿನ್ನ ಮುಂದೆ ಇರೋದು ಕುಡ್ದು ಅಂದ್ರೆ ನಿನ್ನ ಜಾಗಕ್ಕೆ ನಿನ್ ಕಾಂಪೌಂಡ್ ಕೇಳ. ನೀನ್ ರಸ್ತೆಗಿರೋ ರಸ್ತೆಗೆ ಇಟ್ಕಂದ್ರೆ ಅದು ಬಂದು ಪುಟ್ಟು ಬರ್ತಂದ್ರೆ.